ಹಾಯ್ ಎಲ್ಲರಿಗೂ, welcome back to my cute couple YouTube channel.
ಏನು ಬೇಕು ಕೇಳು ನೀನು, ತಂದು ನಾನು ಕೊಡ್ತೀನಿ ನಿಂಗೆಂದಿಗೂ.
ಈಗ ಎದ್ದೀನ್ರಿ. ಇವತ್ತು ರಕ್ಷಾಬಂಧನ ಐತಿ. ಎಲ್ಲರಿಗೂ, ಸಮಸ್ತ ಜನತೆಗೂ, ನನ್ನ ಅಣ್ಣ ಮತ್ತು ತಮ್ಮಂದಿರಿಗೂ ರಕ್ಷಾಬಂಧನದ ಶುಭಾಶಯಗಳು. ಆ ದೇವರು ನಿಮ್ಗೆ ಅಂದ್ಕೊಂಡಿದ್ದೆಲ್ಲ ಕೊಡಲಿ, ನಿಮ್ಗೆ 100 ವರ್ಷ ಆಯಸ್ಸಿಟ್ಟು ಆರೋಗ್ಯ ಇಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಈ ಸದ್ದ ಎದ್ದೀನಿ ರೀ, ಈಗ ಫ್ರೆಶಪ್ ಆಗಬೇಕು. ಫ್ರೆಶಪ್ ಆಗಿ ಅಡ್ಗೆ ಮಾಡಿ ಈಗ ನಮ್ಮ ಮಮ್ಮಿಯವ್ರ ಮನೆಗೆ ಹೋಗ್ಬೇಕು ರೀ. ಯಾಕೆ ಹೋಗ್ಬೇಕಂದ್ರೆ ಊರಿಂದ ನಮ್ಮ ಅಕ್ಕ ಬರಕತ್ತಾಳ್ರಿ, ನಮ್ಮ ಗೊಂಬೆ ನಮ್ಮ ಬೃಂದ ಬರಕತ್ತಾರ ರೀ. ಅದಕ್ಕೆ ಬಡ ಬಡ ಅಡ್ಗೆ ಮಾಡಿಟ್ಟು ಹೋಗ್ಬೇಕ್ರಿ ಆ ಕಡೆ. ಆ ಕಡೆ ಹೋಗಿ ಮತ್ತು ರಾಖಿ ತರಕ್ಕೆ ಹೋಗ್ಬೇಕ್ರಿ ಈ ಸದ್ದ. ಅದ್ರ ಸಂಬಂಧ ಈ ಎಲ್ಲ ಕೆಲಸ ಮಾಡ್ಬೇಕ್ರಿ ಬಡ ಬಡ.
ನೀರಿಗೆ ಹಿಟ್ರಾಕಿಟ್ಟಿನಿ
ಇವತ್ತು ತುಪ್ಪದ್ದು ಹೀರೆಕಾಯಿ ಪಲ್ಯ ಮಾಡಕತ್ತೀನಿ ಮಧ್ಯಾಹ್ನ ಅಡುಗೆಗೆ. ಮತ್ತು ಪಡ್ಡಿಗೆ ಹಾಕಿದ್ದೀನಿ ರೀ, ದೋಸೆ ಪಡ್ಡಿಗೆ ಮಾಡೀನಿ. ಆಮೇಲೆ ಚಟ್ನಿನೂ ಮಾಡೀನಿ ರೀ. ಇನ್ನೊಂದು ಸ್ವಲ್ಪ ಹಾಕಾಕತ್ತೀನಿ ರೀ. ಇಷ್ಟು ಸಾಕತ್ತಾವ ಅಂತ ಬಿಟ್ಟಿನಿ ರೀ ನನಗೆ ಮನೆಗೆ ಇಬ್ಬರಿಗೆ. ನೋಡಿರಿ ಎಷ್ಟು ಚಂದ ಬಂದವ ರೀ ಪಡ್ಡ, ಭಾಳ ಸೂಪರಾಗಿ ಬಂದವು, ಮೆತ್ತಗೆ ಬಂದವು. ಆಯ್ತು ರೀ, ನಾಷ್ಟ ಅಂತೂ ಮಾಡಿದ್ದೀನಿ ರೀ. ನಾಷ್ಟ ಮಾಡಿಂದ ನೋಡ್ರಿ ಪಲ್ಯ ಮಾಡೀನಿ ರೀ ಹೀರಿಕಾಯಿದು. ಆಮೇಲೆ ಇಲ್ಲಿ ಕೆಳಗೆ ಅನ್ನಕ್ಕೆ ಇಟ್ಟೀನಿ ರೀ. ಆಯ್ತು ನೋಡ್ರಿ, ಅಡ್ಗೆನೇ ಮುಗೀತ್ರಿ ಎಲ್ಲನೂ. ನೋಡ್ರಿ ಅಲ್ಲಿ ಬ್ಲೂ ಕಲರ್ ಕಾಣ್ತಲ್ಲ ಅದೇ ರೀ ಮನೆ. ಇಲ್ಲಿ ಹೋಗೋಕ್ಕಾಗಲ್ಲ ರೀ, ಭಾಳ ರಾಡಿ ಐತಿ. ಅದಕ್ಕೆ ಇಲ್ಲಿ ಮೇನ್ ರೋಡಿಂದ ಹಿಂಗೆ ಹೋಗಿ ವಾಪಸ್ ಹಂಗೆ ಬಂದು ಮನೆಗೆ ಹೋಗ್ಬೇಕು ನೋಡ್ರಿ. ನೋಡ್ರಿ ಅಷ್ಟು ಮಾಡಾಗೈತ್ರಿ ಮಳೆ ಅಂದ್ರೆ ಭಾರಿ ಬರ್ತದ್ರಿ ಈ ಸಲ. ಮಳೆ ಬಂತಂದು ನಿಂದ್ರದೇ ಇಲ್ರಿ ಈ ಸದ್ಯ. ಮನೆಗೆ ಬಂದಿಲ್ಲ ಇನ್ನೂ ಬಂದಿಲ್ರಿ ನಮ್ಮ ಅಕ್ಕರ ಊರಿಂದ.
ನಮ್ಮ ಅಜ್ಜ ನೋಡ್ರಿ ಫೋನ್
ನಮ್ಮ ಅಜ್ಜ ನಾನು ಕುಂತೀವ್ರಿ ಹೊರಗಿಲ್ಲೇ. ಅಜ್ಜ hi hi hi, plastic bye ಮಾಡಿ ನೋಡ್ರಿ ಎಷ್ಟಾಗ್ಯದ. ಭಾಳ ಅಂದ್ ಸಿಕ್ಕಾಪಟ್ಟೆ ಮಾಡಾಗ್ಯದ್ರಿ ಮಳೆ ಬರ್ತೈ ಸದ್ದ. ರಾಖಿ ತರಕ್ಕೆ ಹೋಗ್ಬೇಕ್ರಿ, ಗಾಡಿ ಮ್ಯಾಗ ಹೋಗ್ತೀವಿ ಈಗ.
ಮಮ್ಮಿಯವ್ರ ಮನೆಗೆ ಬರೋಟಿಗೆ ಅಕ್ಕ ಪಲಾವ್ ಮತ್ತು ಪಾಯಸ ಮಾಡಕತ್ತಿದ್ದಳ್ರಿ, ರಾಖಿ ಹಬ್ಬದ ಸ್ಪೆಷಲ್ ಅಂಥೇಳಿ. ಇನ್ನು ನಮ್ಮ ಗೊಂಬಿಯರು ಊರಿಂದ ಬಂದಿದ್ದಿಲ್ರಿ. ಅಷ್ಟೊತ್ತಿಗೆ ಒಂದು ವಿಡಿಯೋ ಮಾಡಿದ್ರೆ ಆಯ್ತು, ಅಕ್ಕ ಏನೇನು ಅಡುಗೆ ಮಾಡ್ಯಾಳ ಅಂಥೇಳಿ ಈಗ ಅಡುಗೆದು ವಿಡಿಯೋ ಮಾಡಕತ್ತಿದ್ದೀನಿ ರೀ. ನೋಡಿರಿ ಪಾಯಸ ಅಂತೂ ಮಸ್ತಾಗಿತ್ತು ರೀ. ಅಕ್ಕ ಬಂದಳ್ರಿ ಊರಿಂದ ಇವಾಗ.
ಬಂದ ನೋಡ್ರಿ ನಮ್ಮ ಅಕ್ಕರು. ಹಾಯ್ ಗೊಂಬಿ, ಹಾಯ್ ಅಮ್ಮಿ.
ಯಾವ ಮೂರಿಗೆ
ಸೇಮ್ ಸೇಮ್ ಬಟ್ಟಿ ಹಾಕೊಂಡ್ ಕಿಶನ್ ಬಂದ್ಬಿಟ್ಟಾರಪ್ಪ ಇವ್ರು.
ಏಯ್, ಅವು ತೆಗೆದಿಡೋ. ಯಾರ ಕುಂದಿರ್ತಾರ, ಹ್ಯಾಂಗ್ ಬಂದ್ ಕೂತ್ ನೋಡಿ, ಯಾರು ಬರ್ತಾರ ಅಂತ ನಾವು ಆಸೆ.
ಡ್ಯಾನ್ಸ್ ಹೊಡಿ. ಹಾ, ಹೊಡಿ. ಹಾ.
ಏ, ನಗಬೇಡ, ಮಾಡು.
ಅಂಗಡಿಗೆ ಹೋಗಿ ರಾಖಿ ತೊಗೊಂಬಂದಿನಿ ರೀ. ಮಳೆ ಅಂತೂ ಜಾಸ್ತಿನೇ ಬರಾಕತ್ತಿತ್ತು ರೀ. ಹಂಗೆ ಹೋಗಿ ತೊಗೊಂಬಂದಿನಿ ರೀ. ಯಾಕಂದ್ರೆ ರಾಖಿ ಕಟ್ಬೇಕಲ್ರಿ, ರಾಖಿ ಹಬ್ಬ ಐತಿ ಇವತ್ತು. ನೋಡ್ರಿ ಹೆಂಗದವ್ರಿ ರಾಖಿಗಳೆಲ್ಲ. ಈ ಥರ ಇದು ತೊಗೊಂಬಂದಿನಿ ನೋಡ್ರಿ.
ಖುಷಿಯಲ್ಲ ಕಲೆ ಹಾಕಿ.
ಪಾಕೊಡು ಆಂಟಿ.
ಇಲ್ಲಿ, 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 ನೀ ಕೊಡು, ನೀ ಕೊಡು.
ಚಿಕ್ಕಿ ಪಾಕೊಡು.
ಉಮ್ಮ ಕೊಡು.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಜೀವಕ್ಕೆ ಕೊರಳು, ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾ ಬಂಧನ.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ.